ಚಾರ್ಜ್ ಶೀಟ್ಗೆ ಸವಾಲ್ ಹಾಕಿದ ಸಿವಿ ನಾಗೇಶ್. ಹಾಗಾದ್ರೆ ದಾಸನಿಗೆ ಜಾಮೀನು ಸಿಗುತ್ತಾ? ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಇಡೀ ರಾಜ್ಯವೇ ಎದುರು ನೋಡ್ತಾ ಇರುವ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನಟ ದರ್ಶನ್ ಜಾಮೀನು ಅರ್ಜಿಯ ತೀರ್ಪು ಕುತೂಹಲ ಮೂಡುವಂತೆ ಮಾಡಿದೆ. ನಟ ದರ್ಶನ್ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ತನಿಖೆಯ ವಿರುದ್ಧವೇ ಪ್ರಶ್ನೆ ಎತ್ತಿದ್ದಾರೆ. ನಟ ದರ್ಶನ್ ಜೈಲು ಪಾಲಾಗಿ ತಿಂಗಳುಗಳೇ ಕಳೆದಿವೆ. ಪೊಲೀಸರು ಪ್ರಕರಣದ ಸೂಕ್ಷ್ಮ ಸಾಕ್ಷಿಯನ್ನು ಕಲೆ ಹಾಕಿ ನ್ಯಾಯಾಲಯದ ಮುಂದಿಟ್ಟಿದ್ದಾರೆ. ಈಗಾಗಲೇ ನ್ಯಾಯಾಲಯ ದರ್ಶನ್ ಪ್ರಕರಣವನ್ನ ಮೂರು ಬಾರಿ ಮುಂದೂಡಿದ್ದು, ನಾಳೆ ಮತ್ತೆ ಪ್ರಕರಣದ ವಿಚಾರಣೆ ಬೆಂಗಳೂರಿನ ಐವತ್ತೇಳನೇ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ನಡೆಯಲಿದೆ. ಈಗಾಗಲೇ ವಾದ ಪ್ರತಿವಾದ ಆಲಿಸಿರುವ ನ್ಯಾಯಾಲಯ ನಾಳೆ ನಟ ದರ್ಶನ್ಗೆ ಜಾಮೀನು ನೀಡತ್ತಾ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಹಿರಿಯ ವಕೀಲ ಸಿವಿ ನಾಗೇಶ್ ಅವರು ಪೊಲೀಸರ ಚಾರ್ಜ್ ಶೀಟ್ಗೆ ಸವಾಲ್ ಹಾಕಿದ್ದು, ನ್ಯಾಯಾಲಯದಲ್ಲೇ ಪೊಲೀಸರಿಗೆ ದೂರ್ತಾ ಇದ್ದಾರೆ. ಪೊಲೀಸರು ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ದಾರೆ ಎಂದು ವಾದ ಮಂಡಿಸಿದ್ದಾರೆ. ನಾಳೆ ವಾದ ಪ್ರತಿವಾದಗಳು ಕೊಲೆ ಆರೋಪ ಹೊತ್ತಿರುವ ದರ್ಶನ್ಗೆ ಎತ್ತ ಕೊಂಡೊಯ್ಯುತ್ತವೆ ಎಂಬುದು ದಾಸನ ಅಭಿಮಾನಿಗಳಿಗೆ ಮತ್ತೊಂದು ಪ್ರಶ್ನೆಯಾಗಿದೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ದರ್ಶನ್ ನೂರಕ್ಕೂ ಹೆಚ್ಚು ದಿನಗಳನ್ನ ಜೈಲಿನಲ್ಲಿ ಅನುಭವಿಸಿದ್ದಾರೆ. ಇಡೀ ರಾಜ್ಯವೇ ಎದುರು ನೋಡ್ತಾ ಇರುವ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನಟ ದರ್ಶನ್ ಜಾಮೀನು ಅರ್ಜಿಯ ತೀರ್ಪು ಕುತೂಹಲ ಮೂಡುವಂತೆ ಮಾಡಿದೆ. ನಟ ದರ್ಶನ್ ಪರ ಹಿರಿಯ ವಕೀಲರಾದಂತಹ ಸಿವಿ ನಾಗೇಶ್ ತನಿಖೆಯ ವಿರುದ್ಧವೇ ಪ್ರಶ್ನೆ ಎತ್ತಿದ್ದಾರೆ. ನಟ ದರ್ಶನ್ ಜೈಲು ಪಾಲಾಗಿ ತಿಂಗಳುಗಳೇ ಕಳೆದವು. ಹಾಗೆ ಪೊಲೀಸರು ಪ್ರಕರಣದ ಸೂಕ್ಷ್ಮ ಸಾಕ್ಷಿಯನ್ನು ಕೂಡ ತಲೆ ಹಾಕಿ ನ್ಯಾಯಾಲಯದ ಮುಂದಿಟ್ಟಿದ್ದಾರೆ. ಈಗಾಗಲೇ ನ್ಯಾಯಾಲಯ ದರ್ಶನ್ ಪ್ರಕರಣವನ್ನ ಮೂರು ಬಾರಿ ಮುಂದೂಡಿದ್ದು, ನಾಳೆ ಮತ್ತೆ ಪ್ರಕರಣದ ವಿಚಾರಣೆಯನ್ನ ಬೆಂಗಳೂರಿನ ಐವತ್ತೇಳನೇ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ನಡೆಯಲಿದೆ. ಪ್ರತಿದಿನವೂ ಕೂಡ ದಾಸನ ಅಭಿಮಾನಿಗಳು ದಾಸ ಇವತ್ತು ಹೊರಗ್ ಬರ್ತಾರೆ, ನಾಳೆ ಹೊರಗೆ ಬರ್ತಾರೆ ಅಂತ ಹೇಳಿ ಕಾಯ್ತಾನೆ ಇದ್ದಾರೆ. ಆದ್ರೆ ಈಗಾಗಲೇ ನ್ಯಾಯಾಲಯವು ಪ್ರಕರಣದ ತೀರ್ಪನ್ನ ಮೂರು ಬಾರಿ ಮುಂದೂಡಿದ್ದು ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಾಗುವಂತೆ ಮಾಡಿದೆ. ಈಗಾಗಲೇ ವಾದ ಪ್ರತಿವಾದವನ್ನ ಆಲಿಸಿರುವ ನ್ಯಾಯಾಲಯ ನಾಳೆ ನಟ ದರ್ಶನ್ಗೆ ಜಾಮೀನು ನೀಡುತ್ತಾ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಹಿರಿಯ ವಕೀಲ ಸಿವಿ ನಾಗೇಶ್ ಅವರು ಪೊಲೀಸರ ಚಾರ್ಜ್ ಶೀಟ್ಗೆ ಸವಾಲ್ ಹಾಕಿದ್ದು ನ್ಯಾಯಾಲಯದಲ್ಲೇ ಪೊಲೀಸರಿಗೆ ದೂರ್ತಾ ಇದ್ದಾರೆ. ಪೊಲೀಸರು ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ದಾರೆ ಅಂತ ವಾದ ಮಂಡಿಸಿದ್ದಾರೆ. ನಾಳೆ ವಾದ ಪ್ರತಿವಾದಗಳು ಕೊಲೆ ಆರೋಪ ಹೊತ್ತಿರುವ ದರ್ಶನ್ಗೆ ಎತ್ತ ಕೊಂಡೊಯ್ಯುತ್ತವೆ ಎಂಬುದು ದಾಸನ್ನ ಅಭಿಮಾನಿಗಳಿಗೆ ಮತ್ತೊಂದು ಪ್ರಶ್ನೆಯಾಗಿದೆ.